ಎಲ್ಲರಿಗೂ ನಮಸ್ಕಾರ. ನಾಳೆ ಏನು ನಮ್ಮ ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದು ಅದರ ಮೆರವಣಿಗೆಯಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಕೇರ್ಪೇಟೆ ತಾಲೂಕಿನಿಂದ ಏಕೈಕ ತಂಡ ನಮ್ಮ ಕೃಷ್ಣಾಪುರದ ಉರ್ಮಾರಮ್ಮ ಅಥವಾ ಪೆಟ್ಟಿಗೆ ಮಾರಮ್ಮ ತಂಡ, ಅಲೆಮಾರಿ ಜನಾಂಗ ನಮ್ಮ ಕೃಷ್ಣಾಪುರದಲ್ಲಿ ಏನು ವಾಸವಾಗಿದ್ದಾರೆ, ಆಂಧ್ರದಿಂದ ಬಂದವರು, ಭಾಳ ಸುಮಾರು ಆಲೆ 100 ವರ್ಷಗಳಿಂದ ಆಲೆ ಇಲ್ಲೇ ವಾಸವಾಗಿದ್ದಾರೆ. ಭಾಳ ಹಿಂದೆ ನಾವು ಬಾಲ್ಯದಲ್ಲೆಲ್ಲ ನೋಡ್ತಾ ಇದ್ದೋ, ಹಳ್ಳಹಳ್ಳಿ ಮೇಲೆಲ್ಲ ಬರ್ತಾ ಇದ್ರು. ಆದರೆ ಇತ್ತೀಚೆಗೆ ಇದರ ಬಗ್ಗೆ ಸರಿಯಾದಂಥ ಮಾಹಿತಿ ಅಥವಾ ಸವಲತ್ತುಗಳು ಇಲ್ಲದ ಕಾರಣ ಈ ಅಪರೂಪದ ಕಲೆ ಸಂಪೂರ್ಣ ಮರೆತೇ ಹೋಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ರಾಜ್ಯದಿಂದ ಏಕೈಕ ಪೆಟ್ಟಿಗೆ ಮಾರಮ್ಮ ತಂಡ ನಮ್ಮ ಕೇರ್ಪೇಟೆ ತಾಲೂಕಿನಲ್ಲಿ ಮಾತ್ರ ಅದು ಉಳ್ಕೊಂಡಿದೆ. ಅದನ್ನು ಇವತ್ತು ನಾವು ಎಲ್ಲರ ಸಮ್ಮುಖದಲ್ಲಿ ನಾಳೆ ಚೆನ್ನಾಗಿ ಆ ಮೆರವಣಿಗೆಯಲ್ಲಿ ಭಾಗವಹಿಸಿ ನಮ್ಮ ಕೇರ್ಪೇಟೆ ತಾಲೂಕಿಗೆ ಕೀರ್ತಿ ತರಲಿ, ಮತ್ತೆ ಏನು ನಶಿಸಿ ಹೋಗ್ತಾ ಇರುವಂತಹ ಈ ಕಲೆಯನ್ನ ಉಳ್ಸಕ್ ಬಂದಿರುವಂತಹ ಕೆಲವೇ ಕೆಲವು ಮಂದಿಗಳಿದ್ದಾರೆ, ಸೀನಿಯರ್ಗಳು. ಅದರಲ್ಲಿ ಇದರ ನಾಯಕರಾಗಿ ನಾವು ಮ್ಯಾನೇಜರ್ ಆಗಿ ನಾವು ಕೃಷ್ಣಮೂರ್ತಿ ಅವ್ರನ್ನ ಆಯ್ಕೆ ಮಾಡಿದ್ವಿ. ಅವರೆಲ್ಲರನ್ನೂ ಕೂಡ ಸೇರಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಇದರ ಮೆರವಣಿಗೆಯಲ್ಲಿ ಭಾಗವಹಿಸಿ ಬಹಳ ತಾಲೂಕಿಗೆ ಕೀರ್ತಿ ತರಲಿ ಅಂತ ಹೇಳಿ ನಾವು ಅವ್ರಿಗೆ ಸಣ್ಣದೊಂದು ಬೀಳ್ಕೊಡುಗೆ ಸಮಾರಂಭವನ್ನ ಮಾಡ್ತಾ ಇದ್ದೀವಿ. ಸರ್ ಬನ್ನಿ,
ಮುಂದ್ಕೋರಕ್ ಏನ್ ಮಾಡತ್ತ ಇಲ್ಲ, ಇವ್ರು ಕಲಾಪುರದೆಲ್ಲ ಮಾಡವ್ರೆ, ಅದೆಲ್ಲ ಮಾಡ್ತಿಲ್ಲ ಅಂತ ಕಾಣ್ತದೆ.
ಬನ್ನಿ ಹರಿ ಸರ್. ನಾಳೆ ನಮ್ಮ ಸಮ್ಮೇಳನದಲ್ಲಿ ಮೆರವಣಿಗೆನಲ್ಲಿ ಈಗಾಗಲೇ ನೋಡಿದ್ರಿ, ಸಣ್ಣದೊಂದು ಜಲಕ್ಕು ಎಷ್ಟು ಗಂಟೆ ಬೇಕಾದ್ರೂ ಅದನ್ನು ಕುಣಿಯುವಂತಹ ಮಾಡುವಂತಹ ಧೈರ್ಯ ಅವರಿಗಿದೆ. ಆದರೆ ಎಲ್ಲೋ ಒಂದ್ ಕಡೆ ಕಲೆನ ಇದು ಮರ್ತು ಹೋಗ್ತಾ ಇದೆ, ಮತ್ತೆ ಉಳಿಸ್ಬೇಕಾಗಿದೆ ಇದನ್ನ. ಈ ಕಾರಣಕ್ಕೋಸ್ಕರ ನಾವು ಕೇಳ್ಕೊಂಡಾಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೆರವಣಿಗೆಯ ಸಮಿತಿಯವರು ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದಾರೆ. ಮೊನ್ನೆ ಜಾನಪದ ಸಮ್ಮೇಳನದಲ್ಲಿ ಮಾಡಿದಾಗ ಇವ್ರ ಬಗ್ಗೆ ಎಲ್ಲ ನೋಡಿದ್ರು. ನಮ್ಮ ಡಾಕ್ಟರ್ ಎಚ್.ಎಲ್. ನಾಗರಾಜ್ ಅವರ ನೋಡಿ ಬಹಳ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ನಾವು ಮತ್ತೆ ರೇವಣ್ಣ ಮತ್ತೆ ಈಗ ಆಗಲ್ಲ ಅಂತಿದ್ರು. ನಾವೆಲ್ಲ ಮನೆಗೆ ಹೋಗಿ ಮತ್ತೆ ಬನ್ನಿ, ನೀವು ಹೋಗಿ ಅಲ್ಲಿ ಕಲೆಯನ್ನ ಪ್ರದರ್ಶನ ಮಾಡಿ ಅಂತ ಕೇಳ್ಕೊಂಡಾಗ ಎಲ್ಲ ಒಪ್ಕೊಂಡಿದ್ದಾರೆ. ಕೃಷ್ಣಮೂರ್ತಿ ಎಲ್ಲರನ್ನು ಒಗ್ಗೂಡಿಸಿ ಕರ್ಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಒಂದು
ಹಾಕಿ ಹಾಕಿ ಹಾಕಿ. ಹಾಕಿ, ಅಜ್ಜಿಗೆ ಹಾಕಿ.
ಮಹೇಶ್, ಬನ್ನಿ, ಹಾಕ್ ಬನ್ನಿ. ಆಯ್ತಾಯ್ತು, ಹಾಕ್.
Yes sir, ಆಯ್ತು ಸರ್. ತಿಲಕ್ ಜಿ ಎರಡು ಮಾತಾಡಿ.
ಜಾನಪದೀಯವಾಗಿ ಸಾಕಷ್ಟು ಸಮೃದ್ಧವಾಗಿರತಕ್ಕಂಥ ತಾಲೂಕು.
ಆದರೆ ಬಹುಶಃ ಈ ಶಿಕ್ಷಣ ದೊರೆತ ನಂತರ ನನ್ನ ಪ್ರಕಾರ ಈ ಜನಪದೀಯ ಕಲೆಗಳು ಹಿನ್ನಡೆಗೆ ಸರಿದಿದ್ದಾವೆ. ಒಂದು ಕಾಲದಲ್ಲಿ ಹಳ್ಳಿ ಹಳ್ಳಿನಲ್ಲೂ ಕೂಡ ನಾವು ಈ ಊರ್ಮಾರಿ ಇದನ್ನು ಕಾಣ್ಬೋದಾಗಿತ್ತು. ಇವತ್ತು ಕಾಣೋದೇ ಇಲ್ಲ ಅನ್ನೋಷ್ಟು ಜಾತ್ರೆಗಳಲ್ಲಿ, ಸಂತೆಗಳಲ್ಲಿ ಎಲ್ಲ ಕಡೆನೂ ಕೂಡ ಈ ಕಲೆ ಪ್ರದರ್ಶನ ಆಗ್ತಿತ್ತು. ಆದರೆ ಈ ಜನಪದ ಕಲೆಗಳನ್ನು ಪೋಷಣೆ ಮಾಡಬೇಕಾದಂತಹ ಸರ್ಕಾರಗಳು ಇವ್ರನ್ನ ಬರೀ ಭಿಕ್ಷಾಟನೆಗಷ್ಟೇ ಸೀಮಿತನೆಗೊಳಿಸ್ಕೊಂಡು ಭಿಕ್ಷುಕರ ರೀತಿಯಲ್ಲಿ ಪರಿಗಣಿಸೋದ್ರಿಂದ ಈ ಕಲೆಗಳು ಹಿನ್ನಡೆಗೆ ಸರಿದು ತಲೆಯಿಂದ ತಲೆಗೆ ಇದು ಹರಿದೋಗ್ಲಿಲ್ಲ. ಹಾಗಾಗಿ ಕಲಾವಿದರಿಗೆ, ಜನಪದ ಕಲಾವಿದರಿಗೆ ಒಂದು ಸ್ವಾಭಿಮಾನದ ಶಕ್ತಿಯನ್ನು ಕೊಡಬೇಕು. ಇವರು ಭಿಕ್ಷುಕರಲ್ಲ, ಕಲಾವಿದರು. ಏನು ನಾವು ಶಿಷ್ಟ ಕಲೆಗಳಿಗೆ ಕೊಡ್ತಾ ಇದ್ದೀವೋ ಭರತನಾಟ್ಯ ಇತ್ಯಾದಿ ಅಂಥ ಪ್ರೋತ್ಸಾಹಗಳನ್ನು ಈ ಜನಪದೀಯ ಕಲೆಗಳಿಗೂ ಕೂಡ ಕೊಡಬೇಕು. ಈ ಜನಪದ ಕಲೆಗಳನ್ನು ರಾಜ್ಯ ಮಟ್ಟಕ್ಕೆ, ದೇಶದ ಮಟ್ಟಕ್ಕೆ, ವಿಶ್ವ ಮಟ್ಟಕ್ಕೆ ತಗೊಂಡೋಗತಕ್ಕಂಥ ಕೆಲಸಗಳು ಈ ದೇಶದಲ್ಲಿ ಆದಾಗ ಮಾತ್ರ ಈ ಕಲಾವಿದರು ಉಳಿಲಿಕ್ಕೆ ಸಾಧ್ಯ, ಈ ಕಲೆ ಉಳಿಲಿಕ್ಕೆ ಸಾಧ್ಯ. ಅಲ್ಲದೆ ಇದ್ರೆ ಇದು ಕೊನೆ ತಲೆಮಾರು ಈ ಕಲೆ. ನನ್ನ ಪ್ರಕಾರ ಈ ತಲೆಮಾರು ನಶಿಸೋದ್ರೆ ಮುಂದಿನ ಪೀಳಿಗೆಗೆ ಇದು ಸಿಕ್ಕೋದಿಲ್ಲ. ಈಗಾಗಲೇ ನಮ್ಮಲ್ಲಿ ಮೂಡುಪಾಯ ಸತ್ತೋಗಿದೆ. ಸತ್ತೋಗಿರತಕ್ಕಂಥ ಕಲೆಯನ್ನು ಜೀವಂತಗೊಳಿಸತಕ್ಕಂಥ ಪ್ರಯತ್ನನ ಒಂದಷ್ಟು ಬೆರಳೆಣಿಕೆಯಷ್ಟು ಆಸಕ್ತರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ಬೇಕಾದಷ್ಟು ಕಲೆಗಳು ಈಗಾಗಲೇ ನಶಿಸಿ ಹೋಗಿದ್ದಾವೆ. ಹಾಗಾಗಿ ಈ ಊರ್ಮಾರಿ ಕಲೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ಪುನರುಜ್ಜೀವನಗೊಳಿಸತಕ್ಕಂಥ ಪ್ರಯತ್ನ ಮಾಡಬೇಕು. ನಮ್ಮ ತಾಲೂಕಿನಲ್ಲಿ ಕೃಷ್ಣಾಪುರ ಅಲ್ಲ ಇವರು, ಕೃಷ್ಣಾಪುರದಲ್ಲೇ ಈ ಕಲೆ ಉಳ್ಕೊಂಡಿರೋದು ನಾನು ಕಂಡಂಗೆ. ಹಾಗಾಗಿ ಕೃಷ್ಣಾಪುರದಲ್ಲಿ ಇದು ಜೀವಂತವಾಗಿದೆ. ಈ ಕಲಾವಿದರನ್ನ ಪ್ರೋತ್ಸಾಹಿಸತಕ್ಕಂಥ ಕೆಲಸ ಆಗಬೇಕು. ಇವತ್ತು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮೆರವಣಿಗೆಯಲ್ಲಿ ಈ ನಮ್ಮ ತಾಲೂಕಿನ ಪ್ರತಿನಿಧಿಯಾಗಿ ಕಲಾವಿದರು ಭಾಗವಹಿಸ್ತಾ ಇರತಕ್ಕಂಥದ್ದು ನಮ್ಮ ತಾಲೂಕಿನ ಹೆಮ್ಮೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಇಡೀ ತಾಲೂಕನ್ನು ಇವರು ಪ್ರತಿನಿಧಿಸ್ತಾ ಇದ್ದಾರೆ ಸಮ್ಮೇಳನದಲ್ಲಿ. ಹಾಗಾಗಿ ಈ ಕಲಾವಿದರಿಗೆ ಸಮ್ಮೇಳನದಲ್ಲೂ ಕೂಡ ಸರ್ಕಾರ ಇದನ್ನು ಗಮನಿಸಬೇಕು, ಇವರಿಗೆ ಸೂಕ್ತ ಪ್ರೋತ್ಸಾಹವನ್ನು ಕೊಡಬೇಕು. ಈ ಕಲೆಯನ್ನು ಬೆಳೆಸಲಿಕ್ಕೆ ಬೇಕಾದಂಥ ಒಂದು ಸಹಕಾರವನ್ನು ನಮ್ಮಲ್ಲಿ ಜಾನಪದ ಪರಿಷತ್ತಿದೆ. ಅದಲ್ಲದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಜನಪದ ಪರಿಷತ್ತಿನ ಮೂಲಕ ಜೀವಂತ ಕಲೆಗಳನ್ನು ಉಳಿಸತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಲಾವಿದರಿಗೆ ಅಗತ್ಯವಾದಂಥ ಕಲಾವಿದರ ಮಾಸಾಶನ ಬರ್ತಾ ಇದೆಯಾ?